ಇಬ್ಬರ ಹೆಂಡಿರ ಮುದ್ದಿನ ಗಂಡಿದ್ದ. ಈ ಶಬ್ದ ಯಾಕಂದಾರ ಗೊತ್ತಿಲ್ಲ. ಇಬ್ಬರು ಹೆಂಡ್ರ ಮಾಡ್ಕೊಂಡವಾಗ ಮುದ್ದಿನ ಗಂಡ ಅಂತ ಹೇಳಿ. ಬಹುಶಃ ಸ್ವಾಟಿ ಬಹಳ ದಪ್ಪ ಇರ್ಬೇಕು ಅವನು. ಯಾಕಂದ್ರ ಇಬ್ಬಿಬ್ರು ಮಾಡ್ಕೊಂಡವ್ರ ಹಣೆ ಬರ ಅವ್ರಿಗೆ ಗೊತ್ತು. ಪಾಪ ಮಕ್ಕಳಾಲಾರ್ಕ ಇಬ್ರು ಹೆಂಡ್ರು ಮಾಡ್ಕೊಂಡಿದ್ದ. ನೀವು ಗುಲ್ಬರ್ಗ ದಾಟಿ ಬೀದರ್ಕ್ ಹೋಗೋ ದಾರ್ಯಾಗ ಕೆಂಪು ಬಾಳೆಹಣ್ಣಿಗೆ ಪ್ರಸಿದ್ಧ ಆಗಿರ್ತಕ್ಕಂಥ ಒಂದು ಊರದ ಕಮಲಾಪುರ ಅಂತ ಹೇಳಿ. ಒಂದೊಂದು ಬಾಳೆಹಣ್ಣನ್ನೇ 100-150 ರೂಪಾಯಿಗೆ ಮಾರ್ತಾವ. ಹೈದರಾಬಾದ್ ನಿಜಾಮ ಆ ಊರಿನ ಅತಿಥಿ ಗೃಹದೊಳಗ ಕೆಂಪು ಬಾಳೆಹಣ್ಣಿನ ಅಗಿಗಳನ್ನ ಪರ್ಷಿಯಾ ದೇಶದಿಂದ ತಂದು ಬೆಳೆಸಿದ್ನಂತ. ಇವತ್ತು ಇಡೀ ಕಮಲಾಪುರದವರೆಲ್ಲ ಕೆಂಪು ಬಾಳೆಹಣ್ಣಿನ ವ್ಯಾಪಾರ ಮಾಡ್ತಾರೆ. ಅಂಥ ಊರೊಳಗೊಬ್ಬವಾಗ ಇಬ್ರು ಹೆಂಡ್ರು. ಆ ಇಬ್ರು ಹೆಂಡ್ರಿಗೂ ಮಕ್ಕಳಾಗಿದ್ದಿಲ್ಲ. ಶರಣರು 1000 ರೂಪಾಯಿ ಕೊಟ್ರ ಗಂಡು ಕೊಡ್ತಾರಂತ ಹೇಳಿ ಕೇಳಿ 2000 ರೂಪಾಯಿ ತಗೊಂಡು ಬಂದು, ಶರಣರ ನನಗೆ ಇಬ್ರು ಹೆಂಡ್ರು, ಇಬ್ಬರ ಮೇಲೇನೂ ಅಷ್ಟ ಪ್ರೀತಿ ಅದೀನಿ, ಮಕ್ಕಳಾಗ್ಲಿಲ್ಲ ಅಂತ ಎರಡನೇದಕ್ಕಿನ್ ಮಾಡ್ಕೊಂಡೆ, ಆಕಿಗೂ ಆಗಿಲ್ಲ, ಅದಕ್ಕ ದೋಷ ನನ್ನೊಳಗೆ ಇರಬಹುದು, ಆ ಕಾರಣಕ್ಕೆ ನೀವು ಆಶೀರ್ವಾದ ಮಾಡ್ಬೇಕಂತ 2000 ರೂಪಾಯಿ ಶರಣರ ಪಾದಕ್ಕಿಟ್ಟು ಮರುಳಾರಾಧ್ಯರಿಗೆ ನಮಸ್ಕಾರ ಮಾಡ್ತಾನೆ. ಶರಣರು ಎರಡು ಉತ್ತತ್ತಿ ಕೊಡ್ತಾರೆ, ಇಬ್ಬರಿಗೆ ಒಂದೊಂದು ಉತ್ತತ್ತಿ ತಿನ್ಸಪ್ಪ, ಇಬ್ಬರು ಹೊಟ್ಟೆಯೊಳಗೂ ಗಂಡು ಮಗು ಹುಟ್ಟಿ ಬರ್ತದ, ಬಸವಾದಿ ಪ್ರಮುಖರ ಹೆಸರಿಡು ಅಂತ ಹೇಳಿದ್ರು. ಪಿಂಟ್ಯ ಬಂಟ್ಯ ಇವೆಲ್ಲ ಇಟಲಿಯೊಳಗ ಜರ್ಮನ್ದೊಳಗ ನಾಯಿಗೆ ಬೆಕ್ಕಿಗೆ ಇಡುವಂತ ಹೆಸರು. ಇವತ್ತು ನಾವು ಮನ್ಯಾಗ ಪಿಂಟು ಪಿಂಕು ಹೆಸರಿಡಾಕತ್ತೀವಿ. ಮಲ್ಲಮ್ಮ ಮಹಾದೇವಿ ಇಂಥ ಹೆಸರಿಟ್ರ ಅವು ಗುಣವಂತರಾಗಿ ಬೆಳಿತಾರೆ. ಯಾರ ಇಟ್ಟಿದ್ರು ತಪ್ಪೇನಿಲ್ಲ, ಅಳುಕಿಸ್ರಪ್ಪ ಏನಾಗುದಿಲ್ಲ. ಅವಕ್ಕೂ ಅಳಕಿಸಿ ಚಲೋ ಚಲೋ ಹೆಸರು ಕರೀರಿ. ನೀವು ಒಳ್ಳೆ ಹೆಸರಿನಿಂದ ಕರೆದ್ರ ಅವ್ರು ಒಳ್ಳೆಯವರಾಗಿ ಬೆಳಗ್ತಾರೆ. ಎಂತಿಂತ ಹೆಸರುಗಳು ಮೊದಲು. ಬಹುಶಃ ಇದ್ದಲಿಗಿ ನೋಡಿ ನಮ್ಗೆ ಬಹಳ ಖುಷಿ ಆಗ್ಯದ. ಇದ್ದಲಿಗಿ ಪ್ರತಿ ಮನೆಯೊಳಗೆ ಒಬ್ಬರ ಶರಣಪ್ಪನವ್ರು ಅದಾರ. ನಮ್ಮ ಆಯ್ದೇರು, ನಮ್ಮ ಅಪ್ಪನ ತಾಯಿದೇರು 5 ಜನ ಆಗ್ತಂಗ್ಯಾರ.
ಐದು ಮಂದಿ ಈ ನಾಡಿನ ಬಹುದೊಡ್ಡ ಪಟ್ಟದ ದೇವರ ಮಠಗಳಿಗೆ ಕೊಟ್ಟಾರ. ಕುಂಟೋಜಿ ಪಟ್ಟದ ದೇವರ ಹೆಸರು ಕೇಳಿರ್ಬೋದು. ಯಾವ್ದೋ ಟ್ರ್ಯಾಕ್ಟರ್ ಮೇಲೆ ಕುಂಟೋಜಿ ಬಸವಣ್ಣನ ಹೆಸರು ಓದ್ದೆ ನಾನು. ಕುಂಟೋಜಿ ಪಟ್ಟದ ದೇವರು ಕೂಡ ನಮ್ಮ ಕಾಸ ತಮ್ಮ, ಅಂದ್ರೆ ಅವ್ರಾಯಿ ನಮ್ಮ ಆಯಿ ಕಾಸ ಅಕ್ಕ ತಂಗಿ. ನಮ್ಮ ಆಯಿದೇರು ಎಷ್ಟು ಮಂದಿ ಮಕ್ಕಳು ಹಡ್ದಾರ, ಮೊದಲನೇ ಮಗನ ಹೆಸರು ಶರಣಪ್ಪನ ಹೆಸರು ಇಟ್ಟಾರ. ಯಾಕಂದ್ರೆ ತವ್ರ ಮನಿ ಶಿಶು ಮಗ ಅವ. ಹಂಗ ಈ ಇಬ್ಬರು ಹೆಂಡ್ರು ಮಾಡ್ಕೊಂಡವ ಶರಣಪ್ಪನ ಕಡೆಯಿಂದ ಎರಡು ಉತ್ತತ್ತಿ ತಗೊಂಡು ಹೋದ. ಎರಡು ಉತ್ತತ್ತಿ ತಗೊಂಡು ಹೋಗಿ ಇಬ್ರು ಹೆಂಡ್ರಿಗೆ ಕೊಡ್ಬೇಕನ್ನೋಟಿಗೆನೆ ದೊಡ್ಡ ಹೆಂಡತಿ ಹೊಲಕ್ಕೆ ಹೋಗಿತ್ತು. ಮನಿ ಮಾಲಕರವರು ದೊಡ್ಡವರು, ಮನಿ ಚಿಂತಿರ್ತದವ್ರು. ಹಿಂಗಾಗಿ ಅದು ಹೊಲಕ್ಕೆ ಹೋಗಿತ್ತು ಪಾಪ. ಈಕಿ ಸಣ್ಣಕ್ಕಿ ಮನ್ಯಾಗ ಕುಂತಿದ್ಳು, ಅಕ್ಕಿ ಹಸನ್ ಮಾಡ್ಕೊಂತ ಟಿವಿ ನೋಡ್ಕೊಂತ ಕುಂತಿದ್ಳು ಈಕಿ. ಹೀಗೆ ಶರಣಪ್ಪನವ್ರ ಕಡೆ ಹೋಗಿದ್ದೆ, 2000 ರೂಪಾಯಿ ಕೊಟ್ಟೆ, ಯಾರು ಉತ್ತತ್ತಿ ಕೊಟ್ರ ನಿಮ್ಮ ಅಕ್ಕೊಂದು ನೀವೊಂದು ತಿನ್ನು ಅಂತ ಇಬ್ಬರು ಕೈಯಾಗ ಕೊಟ್ಟ. ಹುಚ್ಚದು. ಇವು ಗಂಡಸರಂದ್ರ ಹಿಂಗೆ. ಅದಕ್ಕ ಪರಮಾತ್ಮನಿಗೆ ಇನ್ನೊಂದು ಹೆಸರು ಬೋಳೆ ಶಂಕರ ಅಂತ. ಇದು ಪಾಪ ಬೋಳೆ ಶಂಕರ ಸಣ್ಣ ಹೆಂಡತಿ ಕೈಯಾಗ ಕೊಡ್ತು. ಈಕೆ ಎರಡು ಉತ್ತತ್ತಿ ತಗೊಂಡು ಜಗಲಿ ಮ್ಯಾಗ ಹೋಗಿ ಗಂಟು ಕಟ್ಟಿ ಇಟ್ಟು ಮತ್ತ ಅಂಗಡಿಗೆ ಹೋಗಿ ಇನ್ನೊಂದು ಉತ್ತತ್ತಿ ತಂದಳು. ತಂದ್ ಏನ್ ಮಾಡಿದ್ರು ಅಂದ್ರೆ ಶರಣಪ್ಪ ಕೊಡದೆ ಇರ್ತಕ್ಕಂತ ಅಂಗಡಿಯ ಉತ್ತತ್ತಿ ಅಕ್ಕಗ್ ಕೊಟ್ಲು. ಅವು ಎರಡು ಉತ್ತತ್ತಿ ತಾ ತಿಂದ್ರು, ಪೂಜೆ ಮಾಡಿ ತಾ ತಿಂದ್ರು. ಮತ್ ಶರಣಪ್ಪನ ಉತ್ತತ್ತಿ ಕೆಲಸ ಮಾಡುವೆ ಅವು. ಈಕಿನೇ ಹೊಟ್ಲೆ ಆದ್ಲು, ಅಕ್ಕ ಹೊಟ್ಲೆ ಆಗ್ಲಿಲ್ಲ. ಈಕಿ ಹಂಗ ಹಿಂಗ ಹೊಟ್ಲೆ ಆಗ್ಲಿಲ್ಲ, ಹೊಟ್ಟೆಗೆ ಎರಡು ಕೂಸು ಬೆಳ್ಯಾಕತ್ತಿದ್ವು. 9 ತಿಂಗಳಾತು ಬಳೆತನ ಆಗ್ಲಿಲ್ಲ, ಬಹಳ ತ್ರಾಸ ಆಗ್ಲಕತ್ತು. ಏನ್ ಮಾಡುದಂತ ತಿಳ್ಕೊಂಡು ಯಜಮಾನ ಚಿಂತೆ ಮಾಡ್ಕೊಂತ ಶರಣರ ಕಡೆ ಹೋದ. ಶರಣರ, ನೀವು ಆಶೀರ್ವಾದ ಮಾಡಿ ಉತ್ತತ್ತಿ ಕೊಟ್ಟಿದ್ರಿ, ಹಿಂಗ್ ಕೊಟ್ಟೆ ನಾನು. ಹುಚ್ಚಮಲ್ಲಿ ಹುಚ್ಚಪ್ಪ, ನೀ ಎರಡು ಉತ್ತತ್ತಿ ಒಯ್ದು ಸಣ್ಣ ಹೆಂಡತಿ ಕೈಯಾಗ ಕೊಟ್ಟಿದ್ದಿ, ಆಕಿನೇ ಎರಡು ತಿಂದಾಳ, ನೀನ್ ದೊಡ್ಡ ಹೆಂಡತಿ ಕೊಟ್ಟಿಲ್ಲ. ಆದ್ರೆ ನೀನ್ ದೊಡ್ಡ ಹೆಂಡತಿ ನನ್ನ ಮ್ಯಾಲ ಬಹಳ ಭಕ್ತಿ ಇಟ್ಟಾಳ, ಆಕಿ. ಒಳ್ಳೆ ಹೆಣ್ಮಗಳು. ಈಗ ಹೆಂಗ್ ಮಾಡೋದಂದ್ರೆ ನ್ಯಾಯ, ಈಗಿನ ಎರಡು ಹಡಿಲಿ, ಮೊದಲನೇ ಕೂಸನ್ನ ನಿನ್ನ ದೊಡ್ಡ ಹೆಂಡತಿ ಕೊಡ್ತೀನಿ ಅಂತ ಮಾತು ಕೊಟ್ರ ಮಕ್ಕಳು ಕೊಡ್ತೀನಿ, ಇರ್ಲಿಕ್ಕ ನಿನ್ ರೊಕ್ಕ ನೀವೈ, ನಮ್ಮ ಫಲ ನಾವು ತಗೋತೀವಿ ಅಂದ್ರು ಶರಣಪ್ಪನವರು. ಆ ಹೆಣ್ಮಗಳಂದ್ರು, ತಪ್ಪಾಯ್ತ್ರಿ ಅಜ್ಜ ಶರಣರೇ, ನಾನು ಮೊದಲೇ ಮಗುನ ಅಕ್ಕಕ್ಕೆ ಕೊಡ್ತೀನಿ ಅಂತ ಒಪ್ಕೊಂಡ್ಲು. ಅವಾಗ ಆಕಿ ಎರಡು ಮಕ್ಕಳು ಹಡಿತಾಳೆ. ಮೊದಲನೇ ಮಗುವನ್ನ ಅಕ್ಕನಿಗೆ ಕೊಡ್ತಾಳೆ, ಎರಡನೇ ಮಗುವನ್ನ ತಾನು ಜೋಪಾನ ಮಾಡ್ತಾಳೆ. ಹೀಗೆ ಶರಣರ ಲೀಲೆಗಳು ಅನಂತಮಯವಾಗಿ.